ರಾಜ್ಯದ ಪಡಿತರ ವಿತರಕರಿಗೆ ಬಾಕಿ ಇರುವ ಎನ್ಎಫ್ಎಸ್ಎ ಕಮಿಷನ್ ಮತ್ತು ಅನ್ನಭಾಗ್ಯ ಕಮಿಷನ್ ಹಣ ಬಿಡುಗಡೆಗೊಳಿಸಬೇಕು ಎಂದು ಕರ್ನಾಟಕ ರಾಜ್ಯ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೃಷ್ಣ ಡಿ ನಾಯ್ಕ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2025 ಮೇ ತಿಂಗಳಿನಿಂದ ಅಕ್ಟೋಬರ್ವರೆಗೂ ಎನ್ಎಫ್ಎಸ್ಎ ಕಮಿಷನ್ ಮತ್ತು 2025 ಆಗಸ್ಟ್ನಿಂದ ಅಕ್ಟೋಬರ್ವರೆಗೂ ಅನ್ನಭಾಗ್ಯ ಕಮಿಷನ್ ಇನ್ನೂ ಬಿಡುಗಡೆ ಮಾಡಿಲ್ಲ ಎಂದು ಆರೋಪಿಸಿದರು. ಅನ್ನಭಾಗ್ಯ ದಾಸ್ತಾನು ಪ್ರತಿ ತಿಂಗಳು 10ನೇ ತಾರೀಕಿನೊಳಗೆ ನ್ಯಾಯಬೆಲೆ ಅಂಗಡಿಗಳಿಗೆ ಸೇರಬೇಕು. 2016ರ ಅಧಿನಿಯಮ ಆದೇಶವನ್ನು ಕ್ಯಾಬಿನೆಟ್ನಲ್ಲಿ ತಿದ್ದುಪಡಿ ಮಾಡಿ ಪಡಿತರ ವಿತರಕರಿಗೆ ಅನುಕೂಲ ಆಗುವಂತೆ ಮರು ಆದೇಶ ಮಾಡಬೇಕು. ಇಂದಿರಾ ಕಿಟ್ ವಿತರಣೆಗೆ ಅನುಮೋದನೆ ದೊರೆತಿದ್ದು, ವಿತರಕರಿಗೆ 25 ರೂಪಾಯಿ ಕಮಿಷನ್ ನೀಡಬೇಕು ಎಂದು ಸರ್ಕಾರವನ್ನು ಆಗ್ರಹಿಸಿದರು. ಸಂಘದ ಗೌರವಾಧ್ಯಕ್ಷ ಡಿಎಂ ಹಾಲಸ್ವಾಮಿ, ಕೋಶಾಧ್ಯಕ್ಷ ಡಿಜಿ ಶಿವಾನಂದಪ್ಪ, ಎಂಕೆ ರಾಮಚಂದ್ರಪ್ಪ, ರಾಜು ಗೊಂದಿ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ಸಾಕಷ್ಟು ನಮಗೆ ಏನು 20,000 ಚಿಲ್ಲರೆ ಏನು ಪಡಿತರ ವಿತರಕ ಅದಾರ ಅವರಿಗೆ ಸಾಕಷ್ಟು ತೊಂದರೆ ಆಗ್ತಾಯಿದೆ. ಯಾಕಂದರೆ ಸಮಯಕ್ಕೆ ಸರಿಯಾಗಿ ಕಮಿಷನ್ ಬರ್ತಾಯಿಲ್ಲ. 6-7 ತಿಂಗಳಿಂದ ಕಮಿಷನ್ ಆಗ್ತಾಯಿಲ್ಲ. ನಮ್ಮವ್ರು ಕಮಿಷನ್ ಮೇಲೆ ಜೀವನ ಮಾಡುವಂಥ ಕೆಲವು 80% ಜನ ಇದ್ದಾರೆ, ಅವ್ರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಸಾಕಷ್ಟು ಬಾರಿ ನಾವು bengaluru ಗೆ ಕಮಿಷನರಿಗೆ, ಮಿನಿಸ್ಟ್ರಿಗೆ ಭೇಟಿ ಆದರೂ ಕೂಡ ಇವತ್ತು ಆಗ್ತೇವೆ ನಾಳೆ ಆಗ್ತೇವೆ ಅಂತೇಳಿ ಬರೀ ತಳ್ಕೊತ ಬಂದಾರೆ. ಆ ರೀತಿಯಲ್ಲಿ ನಮ್ಗೆ ತೊಂದರೆ ಮಾಡಿದ್ರಿಂದ ನಾವು ಮುಂದಿನ ದಿನದಲ್ಲಿ ಪಡಿತರ ಎತ್ತುವಳಿ ಮಾಡದೆ ಹಂಚಿಕೆ ಮಾಡಬಾರ್ದು ಅಂತ ಒಂದು ಕಡೆ ನಿರ್ಣಯ ಬರ್ತಾಯಿದ್ರು ಕೂಡ ನಾವು ಸರ್ಕಾರದ ಯೋಜನೆಯನ್ನು ನಾವು ಬಡವರಿಗೋಸ್ಕರ ಇನ್ ಟೈಮ್ನಲ್ಲಿ ನಮ್ಗೆ ತೊಂದರೆ ಆದರೂ ಅಡ್ಡಿ ಇಲ್ಲ, ಆ ಸೇವೆಯನ್ನು ನಾವು ಮಾಡಿ ಮುಗಿಸ್ಬೇಕು. ಈ ಸರ್ಕಾರದ ಅನ್ನಭಾಗ್ಯ ಯೋಜನೆ ಬಡವರಿಗೋಸ್ಕರ ಮಾಡಿದ್ದನ್ನು ಇದನ್ನು ನಾವು ಜನರಿಗೆ ಮುಟ್ಟಿಸ್ಬೇಕಂತೇಳಿ ನಾವು ಇಷ್ಟು ತೊಂದರೆ ತೊಗೊಂಡು ನಾವು ಮಾಡ್ತಾಯಿದ್ರು ಕೂಡ ನಮ್ಮ 6-7 ತಿಂಗಳಿಂದ ಸರಿಯಾಗಿ ಕಮಿಷನ್ ಬರ್ತಾಯಿಲ್ಲ. ಈ ಹಿಂದೆ DBT ಅಂತೇಳಿ ನೇರ ನಗದು ನೇರವಾಗಿ ನಮ್ಮನ್ನು ಕಮಿಷನ್ ನಮ್ಮ ಖಾತೆಗೆ ಹಾಕ್ತೇವೆ ಅಂತೇಳಿ ಸರ್ಕಾರ ಮಾಡ್ತಾಯಿತ್ತು. ಈ ಮಧ್ಯಕ್ಕೆ ಕೈ ಬಿಟ್ಟು ಈಗ ಅದನ್ನು ಸ್ಪ್ಲಿಟ್ ಮಾಡಿ ಅದು NFSS ಬೇರೆ, ಅನ್ನಭಾಗ್ಯ ಬೇರೆ ಅಂಥೇಳಿ ಈ ರೀತಿಯಲ್ಲಿ ಕಮಿಷನ್ ಮಾಡಿಬಿಟ್ಟು ನಮಗೆ ತೊಂದರೆ ಮಾಡ್ತಾಯಿದ್ದಾರೆ. ದಯಮಾಡಿ ತಾವು ತಮ್ಮ ಮುಖಾಂತರ ಸರ್ಕಾರ ರಾಜ್ಯ ಮಟ್ಟದಲ್ಲಿ ಗಮನ ಸೆಳಿಬೇಕು. ಜೊತೆಗೆ ನಮಗೆ ನಾವು ಸಾಕಷ್ಟು ಕೇಳಿದ್ವಿ, ಈ ರಾಗಿ ಜೋಳ ಅಂತೇಳಿ ಸರ್ಕಾರ ಮಧ್ಯ ಮಧ್ಯದಲ್ಲಿ ಇವೆಲ್ಲ ತಂದಾಗ ಸಾಕಷ್ಟು ಧೂಳು ಮತ್ತೊಂದು ಮಗದೊಂದಿತ್ತು. ಈ ನಿಟ್ಟಿನಲ್ಲಿ ನಮ್ಮೂರಿಗೆಲ್ಲ ಆರೋಗ್ಯದ ಸಮಸ್ಯೆಯಾಗಿ ಕೆಲವರೆಲ್ಲ ಆಸ್ಪತ್ರೆಯಲ್ಲೆಲ್ಲ ಇದಾಗಿದ್ದಾರೆ. ಸೊ ಅದಕ್ಕೆ ಒಂದು ಇನ್ಶೂರೆನ್ಸ್ ಮಾಡಬೇಕು ಅಂತ ಸರ್ಕಾರ ನಾವು ಮನವಿ ಮಾಡಿದ್ವಿ. ಸರ್ಕಾರ ಅದನ್ನು ನಮ್ಮ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ, ಆ ಯೋಜನೆನ ಅದನ್ನು ವಿಷಯ ತಂದಿಲ್ಲ. ನಮ್ಮನ್ನು ಯಾವುದೇ ಕಾರಣಕ್ಕೂ ಪಡಿತರ ವಿತರಕರನ್ನ ವಿಶ್ವಾಸ ತೊಗೊಳ್ತಾ ಇಲ್ಲ. ಈ ರೀತಿಯಲ್ಲಿ ನಡೀತಾ ಇದೆ. ಆಮೇಲೆ ಈ ಹಿಂದೆ ಅನುಕಂಪದ ಆಧಾರ ಮೇಲೆ ನಮ್ಮ ಏನು ಲೈಸೆನ್ಸ್ ಏನು ಯಾರೋ ಮರಣ ಹೊಂದಿದವರಿಗೆ ಅವ್ರಿಗೆ ಕೊಡಬೇಕು. ಅನುಕಂಪ ಆಧಾರ ಆಟೋಮೆಟಿಕಲಾಗಿ ಅವ್ರಿಗೇನು ಬರ್ತಾಯಿತ್ತು ಅದನ್ನು ಸರ್ಕಾರ ನಡುಗ 2016ಕ್ಕೆ ಏನೋ ತಂದು ನಮಗೆ ತೊಂದರೆ ಆಗಿದೆ. ಅದನ್ನು ಕ್ಯಾಬಿನೆಟ್ನಲ್ಲಿ ಸರ್ಕಾರ ಮಟ್ಟದಲ್ಲಿ ಇಟ್ಟು ನಮಗೆ ಈ ಹಿಂದೆ ಇದ್ದಂಥ ಅನುಕಂಪದ ಆಧಾರ ಮೇಲೆ ಆ ಲೈಸೆನ್ಸ್ ಅವ್ರು ಏನು ವಾರಸುದಾರ ಇರ್ತಾರೋ ಆ ವಾರಸುದಾರರಿಗೆ ಲೈಸೆನ್ಸನ್ನು ಕೊಟ್ಟು ಸರಳೀಕರಣ ಮಾಡಬೇಕು. ನಮ್ಮವರು ಆ ಒಂದು ಏನು ಮರಣ ಹೊಂದಿದ ಮೇಲೆ ಕೋರ್ಟು ಕಚೇರಿ ಅಲ್ದಾಡಿ ಮನೆ ಮಠ ಮಾರಿಕೊಂಡು ತಮ್ಮ ವಾರಸುದಾರರಿಗೆ ಒಂದು ಲೈಸೆನ್ಸ್ ಕೊಡಬೇಕಾದ್ರೆ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದನ್ನು ಸರ್ಕಾರ ಈ ನಿಟ್ಟಿನಲ್ಲಿ ಕೂಡಲೇ ಅದನ್ನು ಗಮನ ಸೆಳೆದು ಅದನ್ನು ಅನುಕಂಪದ ಆಧಾರವನ್ನು ಮೊದಲಿನ ಹೆಂಗಿತ್ತು ಆ ರೀತಿಯಲ್ಲಿ ಅದನ್ನು ಮಾಡಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಆಮೇಲೆ ಈಗ ನಮಗೆ EKYC ಅಂತ ಈ ಹಿಂದೆಲ್ಲ ನಾವು ಸಾಕಷ್ಟು ಜನರಿಗೆ ಏನು ಸರ್ಕಾರ ನಮಗೆ ಒಬ್ಬ ಮನುಷ್ಯನಿಗೆ 20 ರೂಪಾಯಿ ಅಂತೆ ಕೊಡ್ತೇವೆ ಅಂತ ಹೇಳಿ ನಮ್ಮ ಕಡೆಯಿಂದ ಪಡಿತರ ಅಂಗಡಿಕಾರ ಕಡೆಯಿಂದ ಕೆಲಸ ತೊಗೊಂಡು ನಮಗೆ ಇಲ್ಲಿವರೆಗೂ 1 ರೂಪಾಯಿ ನಯಾ ಪೈಸೆನೂ ಕೊಟ್ಟಿಲ್ಲ. ಆದ್ದರಿಂದ ಅದನ್ನು ಕೂಡ ನಮಗೆ ಬಿಡುಗಡೆ ಮಾಡಬೇಕು. ಮತ್ತು 25ರಲ್ಲಿ ನಮಗೇನು ಬಾಕಿ ಇರುವ ಮೇ 25ರಿಂದ ಅಕ್ಟೋಬರ್ 25ರವರೆಗೂ NFSA commission ಮತ್ತು ಆಗಸ್ಟ್ 25ರಿಂದ ಅಕ್ಟೋಬರ್ 25ರವರೆಗೆ ಅನ್ನಭಾಗ್ಯ ಕಮಿಷನ್ ಬಿಡುಗಡೆಗೊಳಿಸಬೇಕಂತೇಳಿ ಸರ್ಕಾರಕ್ಕೆ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೇವೆ. ಮತ್ತು ರೇಷನ್ ಏನಿದೆ ಅಂತಂದರೆ ಈ ಹಿಂದೆ 1ನೇ ತಾರೀಕಿಗೆ ರೇಷನ್ ಪಡಿತರ ಎತ್ತುವಳಿ ಆಗ್ತಿತ್ತು. ನಾವು 4-5 ತಾರೀಕಿಗೋ ಭಾಳ ಅಂದರೆ 10ನೇ ತಾರೀಕಿಗೆ ಒಳಗೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ವಿ. ಈಗ 28 ತಾರೀಕು 25 ತಾರೀಕಾದರೂ ರೇಷನ್ ಬರ್ತಾಯಿಲ್ಲ. ಆ ಅನ್ನಭಾಗ್ಯದ ಅಕ್ಕಿ ನಮ್ಗೆ ಸರಬರಾಜು ಮಾಡ್ತಾಯಿಲ್ಲ. ಜನರಿಗೆ ನಾವು ಹೇಳೋದೇ ಭಾಳ ದುಸ್ತರ ಆಗಿದೆ. ಅದಕ್ಕೆ ನಮ್ಮ 10ನೇ ತಾರೀಕಿಗೆ ಒಳಗೆ ಏನಿದೆ ಅನ್ನಭಾಗ್ಯ ಇರಲಿ, NFSS ಇರಲಿ, ಎಲ್ಲ ಏನು ಸರ್ಕಾರ ಏನು ಕೊಡ್ತದೆ ಬಿಫೋರಾಗಿ 5 ಅಥವಾ 10ನೇ ತಾರೀಕು ಒಳಗೆ ನಮ್ಗೆ ಕೊಟ್ಟಾಗ ನಾವು ಜನರನ್ನ ಪಡಿತರ ನಮ್ಮ ಏನು ಕಾರ್ಡ್ದಾರ ಬಡವರಿಗೆ ಅದರ ಸಮರ್ಪಕವಾಗಿ ನಾವು ಅವ್ರನ್ನ ಏನು ಸೇವೆ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ನಮ್ಮನ್ನು ಕೂಡಲೇ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಈ ಕಮಿಷನ್ ಕೂಡಲೇ ನಾವು ಮಾಡಬೇಕು. ದಯಮಾಡಿ, ಇಲ್ಲಾಂದರೆ ಮುಂದಿನ ದಿನದಲ್ಲಿ ನಾವು ಈ ಏನು ಎತ್ತುವಳಿ ಮಾಡದೆ ಹೋರಾಟ ಮಾಡುವಂಥ ಇದನ್ನು ನಾವು ಕೈಗೊಳ್ತೇವೆ ಅಂತ ಹೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಸ್ತೇನೆ.